ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಕೃಷ್ಣ ಚರಿತ್ರೆಯನ್ನು ಮುಂದುವರಿಸುತ್ತಾ ಅನಿರುದ್ಧ ಕೃಷ್ಣನ ಮೊಮ್ಮಗನಾದ ಅನಿರುದ್ಧನ ವೃತ್ತಾಂತವನ್ನು ತಿಳಿಸುವ ನಲವತ್ತ ಎರಡನೆಯ ನಲವತ್ತ ಒಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಕೃಷ್ಣನನ್ನು ಸಂತೋಷವಾಗಿ ಸೇವಿಸುತ್ತಾ ಆತನಿಗೆ ಅತಿ ಪ್ರಿಯೆಯರಾಗಿದ್ದ ಮಹಿಷಿಯರು ಹತ್ತು ಜನ ಗಂಡು ಮಕ್ಕಳನ್ನು ಒಬ್ಬೊಬ್ಬ ಮಗಳನ್ನು ಪಡೆದರು. ಹಿರಿಯ ಹೆಂಡತಿಯಾದ ರುಕ್ಮಿಣಿಯು ರುಕ್ಮಿಣಿಯ ಹಿರಿಯ ಮಗನಾದ ಪ್ರದ್ಯುಮ್ನನು ತನ್ನ ಸೋದರ ಮಾವನಾದ ಅಂದರೆ ರುಕ್ಮಿಣಿಯ ಅಣ್ಣನಾದಂತಹ ರುಕ್ಮಿಯು ತನ್ನ ಮಗಳಾದ ರುಕ್ಮವತಿಗೆ ಏರ್ಪಡಿಸಿದ್ದ ಸ್ವಯಂವರದಲ್ಲಿ ಸೇರಿದ್ದ ರಾಜರನ್ನೆಲ್ಲ ಗೆದ್ದು ಅವಳನ್ನು ಮದುವೆಯಾದನು. ಆಕೆಯಲ್ಲಿ ಪ್ರದ್ಯುಮ್ನನಿಗೆ ಅನಿರುದ್ಧನೆಂಬ ಮಗನಾದನು. ರುಕ್ಮಿಯು ತಂಗಿಯ ಮೇಲಣ ದಾಕ್ಷಿಣ್ಯಕ್ಕಾಗಿ ಅವನಿಗೆ ತನ್ನ ಮಗನ ಮಗಳಾದ ಲೋಚನಾದೇವಿಯನ್ನು ಕೊಟ್ಟು ಮದುವೆ ಮಾಡಿದನು. ಅಂದರೆ ಆ ಅನಿರುದ್ಧನಿಗೆ ಲೋಚನಾದೇವಿಯನ್ನು ಕೊಟ್ಟು ಮದುವೆ ಮಾಡಿದನು. ಆ ಕಾಲದಲ್ಲಿ ಒಂದು ವಿಶೇಷವೂ ನಡೆಯಿತು. ಆ ಮದುವೆಯಲ್ಲಿ ರಾಮ ಮತ್ತು ಕೃಷ್ಣರನ್ನು ಕಂಡರೆ ಆಗದ ಅನೇಕ ಜನರು ಸೇರಿದ್ದರು. ಅವರೆಲ್ಲರೂ ಹೇಗಾದರೂ ಇವರನ್ನು ಸೋಲಿಸಬೇಕೆಂದು ರುಕ್ಮಿಯ ಬಳಿಗೆ ಹೋಗಿ, ಬಲರಾಮನಿಗೆ ಪಗಡೆಯೆಂದರೆ ಬಹಳ ಹುಚ್ಚು, ಅವನಿಗೆ ಆಡುವುದಕ್ಕೆ ಬರುವುದಿಲ್ಲ ಎಂದರು. ರುಕ್ಮಿಯು ಅದರಂತೆಯೇ ಅವನನ್ನು ಪಗಡೆಗೆ ಕರೆದನು. ಮೊದಮೊದಲು ಬಲರಾಮನು ಸೋತನು. ಅದನ್ನು ಕಂಡು ಕಳಿಂಗರಾಜನು ಅಪಹಾಸ್ಯ ಮಾಡಿ ನಕ್ಕನು. ಆಗ ಬಲರಾಮನಿಗೆ ಕೋಪ ಬಂತು. ಅಲ್ಲಿಂದ ಆಟ ಆಟದಲ್ಲಿಯೂ ಬಲರಾಮನು ಗೆದ್ದರು. ರುಕ್ಮಿಯು ಗಂಡಾಗುಂಡಿ ಮಾಡಿ ಆ ಆಟದಲ್ಲಿ ನಾನು ಗೆದ್ದೆ ಎಂದೇ ಹೇಳುತ್ತಾ ಬಂದನು. ಕೊನೆಗೆ ಆಕಾಶವಾಣಿಯು ಗೆದ್ದವನು ಬಲರಾಮ ಎಂದರೂ ರುಕ್ಮಿಯು ಅದನ್ನು ಕೇಳಲಿಲ್ಲ. ನೀವೆಲ್ಲ ಗೊಲ್ಲರು ಭಾವಯ್ಯ, ನಿಮಗೆ ಈ ಆಟವೇನು ಗೊತ್ತು, ದನ ಕಾಯುವುದು ನಿಮಗೆ ಗೊತ್ತು ಎಂದು ಹಾಸ್ಯ ಮಾಡಿದನು. ಬಲರಾಮನು ರೇಗಿ ತನ್ನ ಪರಿಘಾಯುಧವನ್ನು ತೆಗೆದುಕೊಂಡನು. ಒಂದೇ ಏಟಿಗೆ ರುಕ್ಮಿಯನ್ನು ಸಂಹರಿಸಿದನು. ನ ತನ್ನನ್ನು ಹಲ್ಲು ಕಿರಿದು ಹಾಸ್ಯ ಮಾಡಿದ್ದ ಕಳಿಂಗರಾಜನ ಹಲ್ಲು ಮುರಿದನು. ಇತರರನ್ನು ಹೊಡೆದು ಓಡಿಸಿದನು. ಹಿಂದೆ ಸರ್ವಸ್ವವನ್ನು ಸ್ವಾಮಿಗೆ ಒಪ್ಪಿಸಿದ ಬಲೀಂದ್ರನ ಕಥೆಯನ್ನು ಕೇಳಿದೆಯಲ್ಲವೇ? ಆತನಿಗೆ ಆ ಬಲೀಂದ್ರನಿಗೆ ನೂರು ಜನ ಪುತ್ರರು. ಹಿರಿಯನಾದ ಬಾಣನಿಗೆ ಸಾವಿರ ತೋಳು. ಆತನು ಪರಮ ಶಿವಭಕ್ತನು. ಆತನ ಪೂಜೆಯಿಂದ ಸಂತೋಷಗೊಂಡ ಪರಶಿವನು ತಾನು ಬಾಣನ ಪುರವನ್ನು ಪಾಲಿಸುವೆನೆಂದು ವರವನ್ನು ಕೊಟ್ಟನು.
ಬಾಣನು ಬಹುಪರಾಕ್ರಮಿಯು. ಅವನಿಗೆ ಬರುಬರುತ್ತಾ ತೋಳಿನ ತೀಟೆಯು ಹೆಚ್ಚಾಯಿತು. ಒಂದು ದಿನ ಶಿವನನ್ನು ಚೆನ್ನಾಗಿ ಪೂಜೆ ಮಾಡಿ, ದೇವ, ನನ್ನೊಡನೆ ಕಾಳಗ ಮಾಡುವ ಸಮರ್ಥನೆ ಇಲ್ಲ ಎಂದು ಹೇಳಿಕೊಂಡನು. ಆಗ ಪರಶಿವನು, ಚಿಂತಿಸಬೇಡ, ನಿನ್ನ ರಥದ ಧ್ವಜವು ತಾನಾಗಿಯೇ ಮುರಿದು ಬಿದ್ದಾಗ ನಿನಗೆ ಸಮನಾದ ಪುರುಷನು ಬಂದು ನಿನ್ನ ಕೊಬ್ಬನ್ನು ಇಳಿಸುವನು ಎಂದನು. ಅದನ್ನು ಕೇಳಿ ಬಾಣನಿಗೆ ಸಂತೋಷವಾಯಿತು. ದಿನವೂ ಎದ್ದು ಬಂದು ಧ್ವಜವು ಮುರಿದು ಬಿತ್ತೆ ಎಂದು ನೋಡುತ್ತಿದ್ದನು. ಆ ಬಾಣಾಸುರನಿಗೆ ಉಷೆ ಎಂಬ ಮಗಳಿದ್ದಳು. ಅವಳು ಚೆಲುವೆಯೆಂದರೆ ಚೆಲುವೆ. ಅವಳಿಗೆ ಒಂದು ದಿನ ಪ್ರದ್ಯುಮ್ನನ ಪುತ್ರನಾದ ಅನಿರುದ್ಧನೊಡನೆ ಸುಖಿಸಿದಂತೆ ಕನಸಾಯಿತು. ಅದನ್ನು ಮಂತ್ರಿಪುತ್ರಿಯಾದ ಚಿತ್ರಲೇಖೆಗೆ ಹೇಳಿದಳು. ಅವಳು ಲೋಕಲೋಕದಲ್ಲಿರುವ ವೀರಪುರುಷರನ್ನು, ಸುಂದರ ಪುರುಷರನ್ನು ಚಿತ್ರದಲ್ಲಿ ಬರೆದು ತೋರಿಸಿದಳು. ಪ್ರದ್ಯುಮ್ನ ಪುತ್ರನಾದ ಅನಿರುದ್ಧನನ್ನು ಉಷೆಯು ಇವನೇ ತನ್ನ ಕಾಂತ ಎಂದು ಗುರುತಿಸಿದಳು. ಯೋಗ ಬಲವುಳ್ಳ ಚಿತ್ರಲೇಖೆಯು ಆಕಾಶ ಮಾರ್ಗದಿಂದ ಬಂದು ದ್ವಾರಕೆಯ ಅರಮನೆಯಲ್ಲಿ ಮಲಗಿದ್ದ ಅನಿರುದ್ಧನನ್ನು ಮಂಚದೊಡನೆ ತೆಗೆದುಕೊಂಡು ಹೋಗಿ ಶೋಣಿತಪುರದಲ್ಲಿದ್ದ ಉಷೆಗೆ ತೋರಿಸಿದಳು. ಅವಳು ಆ ಅನಿರುದ್ಧನನ್ನು ತನ್ನ ಅಂತಃಪುರದಲ್ಲಿಯೇ ಇಟ್ಟುಕೊಂಡು ಸುಖವಾಗಿದ್ದಳು. ಕೊನೆಗೊಮ್ಮೆ ಗುಟ್ಟು ರಟ್ಟಾಯಿತು. ಬಾಣಾಸುರನು ತಾನೇ ಕನ್ಯಾಂತಃಪುರಕ್ಕೆ ಹೋಗಿ ಅಲ್ಲಿದ್ದ ಅನಿರುದ್ಧನನ್ನು ಕಂಡನು. ಕೋಪಗೊಂಡು ಅವನನ್ನು ನಾಗಪಾಶಗಳಿಂದ ಕಟ್ಟಿ ಸೆರೆಯಲ್ಲಿಟ್ಟನು. ಈ ಸುದ್ದಿಯು ನಾರದರಿಂದ ಶ್ರೀಕೃಷ್ಣನಿಗೆ ತಿಳಿಯಿತು. ಕೂಡಲೇ ಶ್ರೀಕೃಷ್ಣನು ಯಾದವರೆಲ್ಲರನ್ನು ಕರೆದುಕೊಂಡು ಶೋ ಬಾಣನ ಶೋಣಿತಪುರದ ಮೇಲೆ ದಂಡಯಾತ್ರೆ ಮಾಡಿದನು. ಬಾಣನು ಸಸೈನ್ಯನಾಗಿ ಯುದ್ಧಕ್ಕೆ ಬಂದನು. ದಾನವ ಯಾದವ ಯುದ್ಧವು ಭಯಂಕರವಾಗಿ ದೇವತೆಗಳು ಕೂಡ ಅದನ್ನು ನೋಡುವುದಕ್ಕೆ ಬರುವಷ್ಟು ಆಯಿತು. ಬಾಣನ ಪುರಪಾಲಕನಾದ ಪರಶಿವನು ಶ್ರೀಕೃಷ್ಣನ ಮೇಲೆ ಯುದ್ಧಕ್ಕೆ ಬಂದನು. ನೋಡ ನೋಡುತ್ತಿದ್ದ ಹಾಗೆಯೇ ಯಾದವರಿಗೆ ಜಯವಾಯಿತು. ಶ್ರೀಕೃಷ್ಣನು ರುದ್ರನನ್ನೂ ಕಟ್ಟಿಹಾಕಿದನು. ಪ್ರದ್ಯುಮ್ನನು ಕುಮಾರನನ್ನು ಓಡಿಸಿದನು. ಬಾಣಾಸುರನ ಮಂತ್ರಿಗಳು ಸಾತ್ಯಕಿಯಿಂದ ಮಡಿದರು. ಬಾಣನ ಸೈನ್ಯವು ಹೆದರಿ ಓಡಿಹೋಯಿತು. ಆಗ ಬಾಣಾಸುರನು ತಾನೇ ಬಂದು ಯುದ್ಧಕ್ಕೆ ನಿಂತು ಶ್ರೀಕೃಷ್ಣನ ಏಟು ತಡೆಯಲಾರದೆ ಓಡಿಹೋದನು. ಆಗ ಮಹೇಶ್ವರನು ಮೂರು ಕಾಲು ಮೂರು ತಲೆಗಳಿಂದ ಮಾಡಿ ಕ್ರೂರವಾಗಿರುವ ಮಹೇಶ್ವರ ಜ್ವರವನ್ನು ನಿರ್ಮಾಣ ಮಾಡಿ ಸೈನ್ಯದ ಮೇಲೆ ಬಿಟ್ಟನು. ಅದನ್ನು ಕಂಡು ಕೃಷ್ಣನು ವೈಷ್ಣವ ಜ್ವರವನ್ನು ನಿರ್ಮಿಸಿದನು. ಅದಕ್ಕೆ ಮಹೇಶ್ವರ ಜ್ವರವು ಸೋತು ಶ್ರೀಕೃಷ್ಣನನ್ನು ಶರಣು ಹೊಕ್ಕು ಉಳಿದುಕೊಂಡಿತು. ಆಮೇಲೆ ಮತ್ತೆ ಬಾಣಾಸುರನು ಯುದ್ಧಕ್ಕೆ ಸಿದ್ಧನಾಗಿ ಬಂದನು. ಶ್ರೀಕೃಷ್ಣನು ಚಕ್ರವನ್ನು ಪ್ರಯೋಗಿಸಿ ಅವನ ಬಾಹುಗಳನ್ನು ಕಡಿಯುತ್ತಾ ಬಂದನು. ಆಗ ರುದ್ರನು ತನ್ನ ಭಕ್ತನು ಕೆಟ್ಟು ಹೋಗುವನೆಂದು ಬಂದನು. ಎಲೈ ಪರಮಾತ್ಮನೇ, ಈ ಬಾಣನು ಬಹುಕಾಲದಿಂದ ನನ್ನನ್ನು ಆಶ್ರಯಿಸಿರುವನು. ನನಗೆ ಪರಮ ಪ್ರಿಯನಾದ ಭಕ್ತನು. ಹಿಂದೆ ಇವನ ತಂದೆಯಾದ ಬಲಿಯನ್ನು, ಇವನ ತಾತನಾದ ಪ್ರಹ್ಲಾದನನ್ನು ನೀನೇ ಕಾಪಾಡಿದಂತೆ ಇವನನ್ನು ಕಾಪಾಡಬೇಕು ಎಂದು ಹೇಳಿಕೊಂಡನು. ಶ್ರೀಕೃಷ್ಣನು ಹಿಂದೆ ಪ್ರಹ್ಲಾದನಿಗೆ ನಿನ್ನ ವಂಶದವರನ್ನು ಕೊಲ್ಲುವುದಿಲ್ಲವೆಂದು ಕೊಟ್ಟಿದ್ದ ವರವನ್ನು ನೆನೆದು ಅವನ ಅಹಂಕಾರವನ್ನು ಮುರಿಯಲು ಅವನ ತೋಳುಗಳನ್ನೆಲ್ಲ ಕತ್ತರಿಸಿ ನಾಲ್ಕು ತೋಳುಗಳನ್ನು ಮಾತ್ರವೇ ಬಿಟ್ಟನು. ಬಾಣಾಸುರನು ಸೋತು ಅನಿರುದ್ಧನನ್ನು ಸೆರೆಯಿಂದ ಬಿಟ್ಟು ಉಷಾದೇವಿಯೊಡನೆ ಕರೆತಂದು ಶ್ರೀಕೃಷ್ಣನಿಗೆ ಒಪ್ಪಿಸಿದನು. ಕೃಷ್ಣನು ಪರಶಿವನನ್ನು ಬೀಳ್ಕೊಂಡು ಮೊಮ್ಮಗನನ್ನು ಮೊಮ್ಮಗಳನ್ನು ಕರೆದುಕೊಂಡು ದ್ವಾರಕೆಗೆ ಬಂದನು. ಇಂತಿರ್ಪದು ಅನಿರುದ್ಧನೆಂಬ ಶ್ರೀಕೃಷ್ಣನ ಮೊಮ್ಮಗನ ಕಥೆಯು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.